ಪ್ರಿಯ ಕಲಾಭಿಮಾನಿಗಳೇ, ಒಂದು ಕಾಲದಲ್ಲಿ ಹೆಸರಾಂತ ಯಕ್ಷಗಾನ ಮೇಳಗಳಲ್ಲಿ ಒಂದಾದ ಕಳವಾಡಿ ಮೇಳದ ಯಕ್ಷಗಾನ ದೇಗುಲದ ವತಿಯಿಂದ ನೂರಾರು ವರ್ಷ ಹಿಂದಿನಿಂದ ಯಕ್ಷಗಾನ ಮೇಳ ತಿರುಗಾಟ ನಡೆಸುತ್ತಿದ್ದು, ಕಾರಣಾಂತರಗಳಿಂದ ಅದು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಸ್ಥಗಿತಗೊಂಡಿತ್ತು. ಮೂವತ್ತು ವರ್ಷದ ನಂತರ ಶತಮಾನಗಳ ಕಾಲ ಆಚರಿಸಲ್ಪಟ್ಟ ಮೇಳವನ್ನು ಇದೇ ನವೆಂಬರ್ ಹದಿನೆಂಟು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಹಿರಿಯ ಕಲಾವಿದರ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರ ಕಳವಾಡಿ ಈಶ್ವರ ಮಾರಿಕಾಂಬಾ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಎಂಬ ಹೆಸರಿನಲ್ಲಿ ಮತ್ತೆ ಗೆಜ್ಜೆಸೇವೆ ನೀಡಲು ತಯಾರಿ ನಡೆಸಿ ಕಳವಾಡಿ ಯಕ್ಷಗಾನ ಮೇಳಕ್ಕೆ ಮತ್ತೆ ಮರುಜೀವ ನೀಡಲಾಗಿದೆ. ಶ್ರೀ ಈಶ್ವರ ಮಾರಿಕಾಂಬೆಯ ಭಕ್ತಾದಿಗಳು ತಲೆತಲಾಂತರದಿಂದ ತಮ್ಮ ಜೀವನದಲ್ಲಿ ಕಷ್ಟ ಬಂದಾಗ ಅಥವಾ ತಮ್ಮ ಜೀವನದ ಬಯಕೆಯನ್ನು ಪೂರೈಸಲು ಆ ತಾಯಿಯಲ್ಲಿ ಹರಕೆ ಹೊತ್ತು ಅದಕ್ಕೆ ಪರಿಹಾರ ಸಿಕ್ಕಿದ್ದಲ್ಲಿ ಯಕ್ಷಗಾನವನ್ನು ನಡೆಸುವುದು ಪಾರಂಪರಿಕವಾಗಿ ನಡೆದು ಬಂದಿರುವಂತಹ ಒಂದು ಸಂಪ್ರದಾಯವಾಗಿದೆ. ನೃತ್ಯ, ಹಾಡುಗಾರಿಕೆ, ಮಾತುಗಾರಿಕೆ, ವೇಷಭೂಷಣಗಳನ್ನೊಳಗೊಂಡ ಒಂದು ಸ್ವತಂತ್ರವಾದ ಶಾಸ್ತ್ರೀಯ ಕಲೆಯಾಗಿದ್ದು, ಕರ್ನಾಟಕದ ಸಾಂಪ್ರದಾಯಿಕ ಕಲಾ ಪ್ರಕಾರಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು. ಕರ್ನಾಟಕದ ಕರಾವಳಿ ಜಿಲ್ಲೆಗಳು ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು ಮತ್ತು ಕೇರಳದ ಕಾಸರಗೋಡು ಜಿಲ್ಲೆಗಳಲ್ಲಿ ಯಕ್ಷಗಾನವು ಮನೆ ಮಾತಾಗಿದೆ. ನೀವು ಕೂಡ ನಿಮ್ಮ ಊರಿನಲ್ಲಿ ಯಕ್ಷಗಾನ ಪ್ರಸಂಗವನ್ನು ನಡೆಸಬಹುದು ಹಾಗೂ ನಿಮ್ಮ ಆಚರಣೆಗಳು ಮತ್ತು ಕಾರ್ಯಕ್ರಮಗಳಲ್ಲಿ ಯಕ್ಷಗಾನದ ಹಿರಿಮೆಯನ್ನು ಸಾರಬಹುದು.
ಕಲಾಭಿಮಾನಿಗಳಲ್ಲಿ ಕೇಳಿಕೊಳ್ಳುವುದು ಏನಂದ್ರೆ, ಯಕ್ಷಗಾನ ಎನ್ನುವುದು ಅಳಿವಿನ ಈ ಪರಿಸ್ಥಿತಿಯಲ್ಲಿ ಅದನ್ನು ಉಳಿಸಬೇಕು, ಬೆಳೆಸಬೇಕು ಎನ್ನುವುದಾಗಿ ನಾವು ನಿಮ್ಮೆಲ್ಲರಲ್ಲಿ ಬೇಡಿಕೊಳ್ತಾ ಇದ್ದೇನೆ.
ಸರ್ವ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಾಂಪ್ರದಾಯಿಕ ಕಲೆಯನ್ನು ರಕ್ಷಿಸಿ ಯಕ್ಷಗಾನವನ್ನು ಕಾಯ್ದಿರಿಸಲು ಅಥವಾ ದೇವಸ್ಥಾನದ ಆಡಳಿತ ಮಂಡಳಿಯನ್ನು ಸಂಪರ್ಕಿಸಲು ಎಂಟು ಶೂನ್ಯ ಒಂಬತ್ತು ಐದು ಐದು ಮೂರು ನಾಲ್ಕು ನಾಲ್ಕು ಆರು ಎರಡುಗೆ ಇಂದೇ ಸಂಪರ್ಕಿಸಿ.